ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. Bonda ಮಾಡ್ಬೇಕಂದ್ರೆ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವುದಾದ್ರೂ ಬೇಕ್ರಿ. ಇವತ್ತು ನಾನು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮೊಸರು, ಸೋಡಾ, ಈನೋ, ರವೆ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ. ಮನೆಯಲ್ಲಿರುವ ಸಾಮಗ್ರಿಗಳಿಂದನೇ ಮಾಡ್ತಾಯಿದ್ದೀನಿ ಮತ್ತು ಅತಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ನೀವು ಹೊರಗಡೆ ಹೋಗಿ ತರುವಂಥದ್ದಂತೂ ಏನೂ ಇಲ್ಲ. ಈಗ ಸಾಯಂಕಾಲ ಸ ಜಿಟಿ ಜಿಟಿ ಮಳೆ ಬರೋ ಮುಂದೆ ಈ ರೀತಿ Snacks ಇದ್ರಂತೂ ಟೀ ಜೊತೆ ಅದ್ರ ಮಜಾನೇ ಬೇರೆ ರೀ. ಬ ತುಂಬಾ ಸಿಂಪಲ್ ಅದ ಮತ್ತು ಫಟಾಫಟ್ನು ಮಾಡ್ಕೋಬೋದು. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಈ ಮಳೆಗಾಲದಾಗ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ. ಇಲ್ಲಿ ನೋಡಿ, ನಾನು ಒಂದು ಕಪ್ ಆಗಷ್ಟ ರೇಷನ್ ಅಕ್ಕಿಯನ್ನು ಒಂದು ಮೂರು ಬಾರಿ ತೊಳೆದ್ಬಿಟ್ಟು ನಾಲ್ಕು ಅವರ ನೆನೆಸ್ಬಿಟ್ಟು ತೊಗೊಂಡೇನಿ ರೀ. ನೀವು ಬೆಳಗ್ಗೆನೇ ಮಾಡೋರಿದ್ರಂದ್ರೆ ರಾತ್ರಿನೇ ಅಕ್ಕಿಯನ್ನು ನೆನೆಸ್ಬಿಟ್ಟು ತೊಗೋರಿ. ನೀವು ಯಾವುದೇ ಥರದ ಅಕ್ಕಿಯನ್ನಾದ್ರೂ ತೊಗೋಬೋದು, ನಡೀತದ. ಇಲ್ಲ ಸಾಯಂಕಾಲ ಟೀ ಜೊತೆ ಮಾಡೋರಿದ್ರಿಂದ ಬೆಳಗ್ಗೆ ಎಲ್ಲ ಕೆಲಸ ಮುಗಿದ್ಮೇಲೆ ನೆನೆಸ್ಬಿಟ್ಟು ತೊಗೋರಿ. ಇಲ್ಲ ನಮ್ಮ ಕಡೆ ಟೈಮೇ ಇಲ್ಲ ಅಂತಂದ್ರೆ ನೀವು ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಎರಡು ಅವರ್ ನೆನೆಸ್ಬಿಟ್ಟು ತೊಗೋರಿ, ನಡೀತದ. ಈಗ ಈ ನೀರನ್ನು ತೆಗೆದ್ಬಿಟ್ಟು ತಗೋತೀನಿ ರೀ ನಾನು ಇದನ್ನು. ನೋಡಿ, ಈಗ ಈ ನೀರನ್ನು ತೆಗೆದ್ಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೇನೆ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ ನಾನು ಇದನ್ನು. ನೋಡಿ, ಇದನ್ನೀಗ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ನಾನು ಈಗ ಬೇರೆ ಪಾತ್ರೆಗೆ ಹಾಕೋತೀನಿ ರೀ ಇದನ್ನು. ನೋಡಿ, ತುಂಬ ತೆಳುವನಲ್ಲ, ಇಷ್ಟನ್ನೇ ಮಾಡ್ಕೊಳ್ಳಿ. ಅರ್ಧ ಬಟ್ಲು ನೀರು ಸಾಕಾಗ್ತದೆ ರೀ. ನೋಡಿ, ನಾನು ನಿಮಗೆ ತೋರಿಸ್ತೀನಿ, ಈ ರೀತಿ ಇರ್ಬೇಕು ನೋಡಿರಿ. ನೋಡಿ, ಈಗ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಇದೇ ಮಿಕ್ಸಿ ಜಾರಿಗೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ಇದನ್ನು ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಕಪ್ ಅಕ್ಕಿಗೆ ಎರಡು ಆಲೂಗಡ್ಡೆಯನ್ನು ಹಾಕ್ರಿ. ಇದಕ್ಕೆ ತುಂಬ ನೀರಲ್ಲ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನೂ ಈಗ ಫೈನ್ ಪೇಸ್ಟ್ ಮಾಡ್ಕೋತೀನಿ ರೀ. ನೋಡಿ, ಆಲೂಗಡ್ಡೆಗೆ ತುಂಬ ನೀರನ್ನು ಹಾಕಬೇಡ್ರಿ. ನೋಡಿ, ಈಗ ಇದನ್ನು ಕರೆಕ್ಟಾಗಿ ರೆಡಿ ಆದರೆ ಈಗ ಇದನ್ನು ಅಕ್ಕಿ ಹಿಟ್ಟಿಗೆ ಸೇರಿಸ್ಬಿಟ್ಟು ಹಾಕೊಂಡ್ರಿ. ಒಂದು ಕಪ್ ಅಕ್ಕಿಗೆ ನಾನಿಲ್ಲಿ ಎರಡು ಆಲೂಗಡ್ಡೆಯನ್ನು ಹಾಕಿದ್ದೇನೆ ರೀ ನಾನು. ನೋಡಿ, ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಆ ಆಲೂಗಡ್ಡೆ ಎಲ್ಲ ಅಕ್ಕಿ ಹಿಟ್ಟಿನಲ್ಲಿ ಅದು ಮಿಕ್ಸ್ ಆಗ್ಬೇಕ್ರಿ ಅದು. ನೋಡಿ ನೋಡಿ ಇದನ್ನು ನೀಟಾಗಿ ಆ ಹಿಟ್ಟಿನಲ್ಲಿ ಒಂದೇ ಥರ ಆಗಂಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಕಂಟಿನ್ಯೂ ಆಗಿ ಒಂದೇ ಡೈರೆಕ್ಷನಲ್ಲೇ ಮಿಕ್ಸ್ ಮಾಡ್ಕೊಂಡು ಒಂದು ಮೂರು ನಿಮಿಷ ಆಗಷ್ಟು ಮಿಕ್ಸ್ ಮಾಡ್ಕೋತೀನಿ ರೀ. ಇಲ್ಲರಿ ಸೋಡಾ ಏನೋ ಏನನ್ನು ಬಳಸ್ತಾ ಇಲ್ಲಲ್ರಿ. ಈ ರೀತಿ ಒಂದೇ ಡೈರೆಕ್ಷನ್ದಲ್ಲಿ ಆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ, ಹಿಟ್ಟು ಫಳ್ಳಾಗ್ತದೆ ರೀ, ಏನೋ ಫ್ಲಫಿ ಆಗ್ತದೆ ಅಂತಾರಲ್ಲ ಆ ಥರ.
ಹಿಟ್ಟು ಏನಾಗಿಬಿಡ್ತದೆ ರೀ, ಹಗುರಾಗಿಬಿಡ್ತದೆ. ನೋಡಿ, ಒಂದು ಎರಡರಿಂದ ಎರಡು ನಿಮಿಷ ಅಂತೂ ಅಷ್ಟೇ ಮಾಡ್ಕೊರಿ ನೀವು. ನಾನೊಂದು ಮೂರು ನಿಮಿಷ ಆಗಷ್ಟು ಮಾಡ್ಕೊಂಡಿದ್ದೀನಿ ನೋಡಿರಿ. ಹಿಟ್ಟು ಏನಾಗಿರ್ತದೆ ರೀ, ಫಳ್ಳಾಗ್ತದೆ. ಈಗ ಕರೆಕ್ಟಾಗಿ ರೆಡಿ ಆಗಿದೆ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ತೀನಿ. ಅತೀ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಮಾಡ್ತಾಯಿದ್ದೀನಿ ರೀ ನಾನು. ನೋಡಿ, ಬೆಳಗ್ಗೆ ಎಲ್ಲ ಕೆಲಸ ಆದಮೇಲೆ ಅಕ್ಕಿ ನೆನೆಸ್ಬಿಟ್ಟು ಸಾಯಂಕಾಲ ಟೀ ಜೊತೆನೂ ಮಾಡ್ಕೋಬೋದು ಇದನ್ನು. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ನಿಮ್ಗೆ ಖಾರ ಇಷ್ಟ ಅಂದ್ರೆ ನೀವು ಇನ್ನೊಂದು ಮೆಣಸಿನ್ಕಾಯಿನೂ ಹಾಕ್ರಿ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ. ಇಲ್ಲ ನಿಮ್ಗೆ ಈರುಳ್ಳಿ ಇಷ್ಟನಾ, ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋರಿ, ಅಥವಾ ಕಾಳು ಮೆಣಸನ್ನು ಸ್ವಲ್ಪ ಕುಟ್ಟಿನೂ ಹಾಕೋಬೋದು, ಅದು ಫ್ಲೇವರ್ ಚೆನ್ನಾಗಿ ಬರ್ತದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ನಾನು ಮೊದಲೇ ಫಸ್ಟ್ ಏನು ಹೇಳೀನಿ, ಕಡಿಮೆ ಸಾಮಗ್ರಿಗಳನ್ನ ಹಾಕ್ತಾಯಿದ್ದೀನಿ ಅಂತ ಹೇಳಿ ಬರೀ ನಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಜೀರಿಗೆನೇ ಇಷ್ಟನೇ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದೇ ರೀತಿಯೇ ಇರಬೇಕು ರೀ ಹಿಟ್ಟು. ಈಗ ಕರೆಕ್ಟಾಗಿ ರೆಡಿ ಆಗಿದೆ. ಆಲ್ರೆಡಿ ಎಣ್ಣೆನೂ ಕಾಯ್ಲಕ್ಕೆ ಇಟ್ಟಿದ್ದೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ ರೀ. ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ರೀ. ನೋಡಿರಿ, ಹಿಟ್ಟು ಎಣ್ಣೆಯಲ್ಲಿ ಹಾಕಿದ್ಮೇಲೆ ನೋಡಿರಿ ಅವು Bonda ಎಷ್ಟು ಜಲ್ದಿ ಎಣ್ಣೆಯಲ್ಲಿ ಮೇಲೆ ಬರತ್ತಂದ್ರೆ ಹಿಟ್ಟು ಹೇಳ್ತದ್ರಿ ಅದು ಚೆನ್ನಾಗಿ ಏನಾಗಿದೆ, ಫಳ್ಳಾಗಿದೆ ಅಂತ ಹೇಳಿ. ನೋಡಿರಿ, ಇವು ಏನಾಗಿರ್ತಾವೆ, ಬರೀ ಅಕ್ಕಿ ಹಿಟ್ಟು ಅಷ್ಟೇ ಇರ್ತದಲ್ಲ, ಆಲೂಗಡ್ಡೆ ಅಕ್ಕಿ ಹಿಟ್ಟು ಇದರಿಂದ ಒಂದಕ್ಕೊಂದು ಅಂಟ್ಕೋತಾವ್ರಿ. ಈ ರೀತಿ ಏನು ಮಾಡಿರಿ ನೀವು ತಿರುವು ಹಾಕಿಬಿಟ್ಟು ಎಣ್ಣೆಯಲ್ಲೇ ಇದನ್ನು ಬಿಡಿಬಿಡಿಸಿ ತಗೋರಿ. ಇಲ್ಲ ಸ್ವಲ್ಪ ಅಡಾಗಲ ಪಾತ್ರೆ ಇರೋದ್ರಲ್ಲಿ ಕರೆದು ಬಿಟ್ಟು ತಗೋರಿ. ಆ ರೀತಿ ಕಡಾಯಿ ಇತ್ತಂದ್ರೆ ಅವಾಗ ಏನು ಮಾಡಿರಿ, ಒಂದು ಒಂದನ್ನು ಕರಿಯಕ್ಕೆ ಹಾಕಿದ್ಮೇಲೆ ಒಂದು ನಿಮಿಷ ಬಿಟ್ಟು, ಅಂದ್ರೆ ಒಂದು ಸ್ವಲ್ಪ ಒಂದು ಟೈಮ್ ತೊಗೊಂಡು ಅದು ಕರೆದ ಮೇಲ್ಗಡೆ ಬಂದಮೇಲೆ ಅವಾಗ ಇನ್ನೊಂದನ್ನು ಬಿಡ್ರಿ. ಆ ರೀತಿ ಮಾಡ್ಕೊರಿ, ಅವಾಗ ಅಂಟ್ಕೊಳ್ಳೋದಿಲ್ಲ. ನೋಡಿ, ಲೈಟಾಗಿ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೊಳೋಣ್ರಿ. ನೋಡಿ, ತುಂಬಾ ಈಸಿ ಅದ್ರಿ ಇದು. ನೋಡಿ, ಕಲರ್ನು ಎಷ್ಟು ಚೆನ್ನಾಗಿ ಬಂದದ. ಇನ್ನೊಂದು ಸ್ವಲ್ಪನೂ ಕರೆದ್ಬಿಟ್ಟು ತೊಗೋತೀನಿ ನಾನು ನಿಮಗೆ. ನೋಡಿರಿ, ಮುರಿದ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ. ಇನ್ನೊಂದು ಸ್ವಲ್ಪ ಕರೆದ್ಬಿಟ್ಟು ತೊಗೊಂಡು ನೋಡಿರಿ, ಕಲರ್ನು ಎಷ್ಟು ಚೆನ್ನಾಗಿ ಬಂದೈತಿ, ಎಷ್ಟು ಪರ್ಫೆಕ್ಟಾಗಿ ನಿಮಗೆ ನೋಡ್ರೇ ಗೊತ್ತಾಗತೈತಿ. ತುಂಬಾ ಕ್ರಿಸ್ಪಿನೂ ಆಗ್ಯಾವ, ಫಳ್ನೂ ಆಗ್ಯಾವ. ಅದು ಇವನ್ ಬಿಸಿ ಬಿಸಿ ಹೀಗೇನ ತಿನ್ಬೋದು ರೀ. ನೋಡಿರಿ, ಎಷ್ಟು ತಿಂದ್ರೂ ಸಾಲುದೇ ಇಲ್ಲ, ಇನ್ನೂ ತಿನ್ಬೇಕೇ ಅನ್ನಿಸ್ತಿರ್ತದೆ, ಅಷ್ಟು ಚೆನ್ನಾಗಿ ಬಂದಿರ್ತಾವೆ. ನೋಡಿ, ಎಷ್ಟು ಪರ್ಫೆಕ್ಟಾಗಿ. ನಾನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ, ಆ ಮುರಿದು ಸೌಂಡ್ಲೇ ಗೊತ್ತಾಗ್ತೈತಿ ಕ್ರಿಸ್ಪಿನೆಸ್ ಗೊತ್ತಾಯ್ತಲ್ಲ. ಇಲ್ಲಿ ಸೋಡಾನು ಬಳಸಿಲ್ಲ, ಮೊಸರು ಬಳಸಿಲ್ಲ. ಒಂದು ನೋಡ್ರಿ ಎಷ್ಟು ಫಳ್ಳಾಗಿ ಎಷ್ಟು ಚೆನ್ನಾಗಿ, ಒಳಗಡೆಯಿಂದ ಸಾಫ್ಟು, ಹೊರಗಡೆಯಿಂದ ಕ್ರಿಸ್ಪಿ. ಇವನು ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು, ಈರುಳ್ಳಿ ಟೊಮೆಟೊ ಚಟ್ನಿ ಜೊತೆನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆನೂ ತಿನ್ಬೋದು. ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಫಳ್ಳಾಗಿ ಬಂದವು ನೋಡಿರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಅಕ್ಕಿ Bonda ಈಗ ರೆಡಿ ಆಗ್ಯಾವ್ರಿ. ನೋಡಿ, ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದಿರ್ತಾರೆ, ಗಾಳಿ ಬಂದಿರ್ತಾರೆ, ಅವ್ರಿಗೂ ಹಸಿವಾಗಿರ್ತದೆ. ಮತ್ತು ಟೀ ಜೊತೆ ಏನಾದರೂ ಈ ರೀತಿ ಇತ್ತಂದ್ರೆ ಟೀ ಕಾಫಿ ಜೊತೆ ಅದ್ರ ಮಜಾನೇ ಬೇರೆ. ತುಂಬ ಟೇಸ್ಟಿಯಾಗಿರುವಂಥ ಅಕ್ಕಿ Bonda ಈಗ ರೆಡಿ ಆಗ್ಯಾವ್ರಿ.
ನೋಡಿ, ಈ ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆನೂ ತುಂಬಾ ಟೇಸ್ಟ್ ಚೆನ್ನಾಗತ್ತೆ. ನಿಮಗೆ ಯಾವ ಚಟ್ನಿ ಇಷ್ಟನೋ ಅದ್ರ ಜೊತೆ ಮಾಡ್ಕೊರಿ ನೀವು. ಈ ಅಕ್ಕಿ Bonda ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದಿತ್ತಂತ ನನಗೆ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನೀವು ಏನಾದರೂ ಸಲಹೆಗಳನ್ನು ಕೊಡೋರಿದ್ರಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಇನ್ನೊಮ್ಮೆ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.